Bigg Boss Kannada season ಹನ್ನೊಂದರ ಫೈನಲ್ನಲ್ಲಿ ಈಗ ಹನುಮಂತು ಗೆದ್ದು ಬಿಗಿದ್ದಾರೆ. ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಸ್ಪರ್ಧಿಸಿ ಅನೇಕರ ಮನವನ್ನ ಗೆದ್ದಿದ್ದ. ಅವರ ಆಟ ಮತ್ತು ಚಾಣಾಕ್ಷತನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆಯಲ್ಲಿ ಕಪ್ಪನ್ನ ಎತ್ತಿ ಹಿಡಿದಿದ್ದಾರೆ Hanumanthu. Bigg Boss Kannada season ಹನ್ನೊಂದರ ಫಿನಾಲೆಯಲ್ಲಿ ಆರು ಮಂದಿ ಇದ್ರು. ಭವ್ಯ ಅವರು ಮೊದಲೇ ಎಲಿಮಿನೇಟ್ ಆದ್ರು. ಇನ್ನು ಇವತ್ತಿನ ಎಪಿಸೋಡ್ಗೆ ಐದು ಜನ ಉಳಿದುಕೊಂಡಿದ್ರು. ಈ ಪೈಕಿ ಮೊದಲು ಮಂಜು, ನಂತರ ಮೋಕ್ಷಿತಾ ಔಟ್ ಆದ್ರು. ಅದಾದ ನಂತರದಲ್ಲಿ ಟಾಪ್ ಮೂವರ ಪೈಕಿ ರಜತ್ ಕೂಡ ಮನೆಯಿಂದ ಔಟ್ ಆದ್ರು. ಕೊನೆಗೆ ಉಳಿದುಕೊಂಡಿದ್ದೆ ತ್ರಿವಿಕ್ರಮ್ ಹಾಗೂ ಹನುಮಂತು. ತ್ರಿವಿಕ್ರಮ್ ಈಗ ರನ್ನರ್ ಅಪ್ ಆಗಿದ್ದಾರೆ. ಸಾಕಷ್ಟು ಜನ ತ್ರಿವಿಕ್ರಮ್ ಗೆಲ್ತಾರೆ, ಹನುಮಂತು ರನ್ನರ್ ಅಪ್ ಆಗ್ತಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಈಗ ಜನರ ಪ್ರೀತಿ ಹನುಮಂತು ಪಾಲಾಗಿದೆ. ಹನುಮಂತು ಅವರೇ ಕಪ್ಪನ್ನ ಗೆದ್ದಿದ್ದಾರೆ. ಕೆಲವು ಗಂಟೆಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು. ಅದರಲ್ಲಿ ಒಂದಷ್ಟು ಜನ ಹನುಮಂತು ವಿನ್ ಆಗ್ತಾರೆ ಅಂತ ಅಂದ್ರೆ, ಇನ್ನೊಂದಷ್ಟು ಜನ ತ್ರಿವಿಕ್ರಮ್ ಕಪ್ ಗೆಲ್ಲೋದು ಪಕ್ಕಾ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಫಿನಾಲೆಯಲ್ಲಿ ಹನುಮಂತು ಗೆದ್ದು ಬೀಗಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹನುಮಂತು ಬಂದಿದ್ರು, ಎಲ್ಲರ ಗಮನವನ್ನ ಸೆಳೆದಿದ್ರು. ಸ್ಟಾರ್ಟಿಂಗ್ ಡೇಸ್ ನಲ್ಲಿ ಹನುಮಂತು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ, ಮರವೇರಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಪ್ರಯತ್ನ ಪಟ್ಟಿದ್ದ. ಆದ್ರೆ ಈಗ ಎಲ್ಲರೂ ಹುಬ್ಬೇರುವಂತೆ ಆಟವಾಡಿ ಅವರು ಬಿಗ್ ಬಾಸ್ ಕಪ್ಪನ್ನ ತಮ್ಮ ಮುಡಿಗೆ ಏರಿಸಿಕೊಂಡಿದ್ದಾರೆ. ಈ ಬಂಜಾರ ಹುಲಿ ಚಾಣಾಕ್ಷತನದಿಂದ ಆಟವನ್ನ ಆಡಿ ಭೇಷೆನಿಸಿಕೊಂಡಿದ್ದಾರೆ. ಫಿನಾಲೆ ಟಿಕೆಟ್ ಅನ್ನ ಪಡೆದ ಮೊದಲ ಸ್ಪರ್ಧಿ ಇವರಾಗಿದ್ದು, ಈಗ ಕಪ್ಪನ್ನು ಕೂಡ ಗೆದ್ದಿದ್ದಾರೆ.